ನಿಮ್ಮ ಜೀವನದಲ್ಲಿ ಮರಿಲಾರ್ದಂಥ ಘಟನೆ ನೀವು ನಮ್ಮ ವೀಕ್ಷಕರ ಹತ್ರ ಹಂಚ್ಕೋಬೇಕು.
ಮರೆಯಲಾಗದ ಘಟನೆ ಅಂದರೆ, ಒಂದು ಮಾತು ಮನುಷ್ಯನ ಜೀವನದಲ್ಲಿ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಒಂದು ಘಟನೆ ನನ್ನ ಜೀವನದಲ್ಲಿ.
ಹಾಂ.
ದಂಗೆ ಎದ್ದ ಮಕ್ಕಳು ಅಂತ ಒಂದು ಪಿಕ್ಚರ್ ಮಾಡೋದು, ನರಸಿಂಹ ಅನ್ನೋದು, ಸೋಮಸುಂದರ ಅಂತ ಅಡ್ವೊಕೇಟು ನರಸಿಂಹ, ತುಂಬ ಒಳ್ಳೆಯ ಮನುಷ್ಯರು.
ಹ್ಮ್ ಹ್ಮ್.
ದಂಗೆ ಎದ್ದ ಮಕ್ಕಳು, ವಾದಿರಾಜ್ ಅವರು director.
Hmm.
But I am the all in all. ಪಾಪ ಅವ್ರು ಯಾವುದಕ್ಕೂ ನನಗೆ ಅಡ್ಡೆ ಇರ್ತಿಲ್ಲ, ಏನಾದರೂ ಮಾಡು ಮಾಡು ಅಂತ ಮಾಡಿದೆ.
ಹಾಂ. ಹಾಂ.
ಅವರು ಪ್ರೊಜೆಕ್ಷನ್ ಹಾಕಿದ್ರು ಪಿಕ್ಚರು, First premiere show.
ಹ್ಮ್. ಹ್ಮ್.
ನಾನು ಕರೆದಿರಲಿಲ್ಲ.
ಹ್ಮ್.
ಮಾತು ಮನುಷ್ಯನ ಏನು ಮಾಡುತ್ತೆ ಅನ್ನೋದಕ್ಕೆ ಒಂದು ನಾನು ಮಾಡಿದ ಒಂದು ತಪ್ಪು.
ಹ್ಮ್. ಹಾಂ.
ಫೋನ್ ತಗೊಂಡು ಕೆಂಚಮ್ಮಲಡ್ಡಲ್ಲಿದ್ದೆ ಅವಾಗ.
ಹಾಂ.
ಅವ್ರ ಮಿಸ್ಸಸ್ ಫೋನ್ ಮಾಡಿದೆ, ನರಸಿಂಹನವ್ರ ಮಿಸ್ಸಸ್ ಅಂದರೆ ನರಸಿಂಹನ ಮಾಡಿದೆ, ಅವ್ರ ಮಿಸ್ಸಸ್ ಇದ್ರು.
ಹಾಂ ಹಾಂ. ಹಾಂ.
ಏನಮ್ಮ ನಾವು ಕೆಲಸ ಇದ್ದಾಗ ಬೇಕಾಯ್ತು, ಈಗ ಬೇಡವಾಯ್ತಾ ನಿಮ್ಮ ಯಜಮಾನ್ರಿಗೆ ಅಂತ ಸ್ವಲ್ಪ ದುಬಾರಿಯಾಗಿ ಮಾತಾಡಿದೆ.
ಹೋ.
ಆ ಕ್ಷಣ ಗೊತ್ತಾಗಲಿಲ್ಲ.
ಹಾಂ ಹಾಂ.
ಅದು ನನ್ನ ಜೀವನದಲ್ಲಿ ಭಾಳ ಎಡ. ಇಲ್ಲಾಂದರೆ ನಾನು ಮಾಲ್ಗುಡಿ ಡೇಸ್ ಫುಲ್ಲು ನಾನು ಶಂಕರ್ನಾಗ್ ಜೊತೆ ಕೆಲಸ ಮಾಡ್ತಿದ್ದೆ.
ಮಾಡ್ತಿದ್ರಿ. ಆ ಒಂದು ಮಾತಿಂದ.
ಆ ಒಂದು ಆ ಒಂದು ಎಡವಟ್ಟಿನ, ಅಂದರೆ ಮಾತು ಅನ್ನೋದು ಬಾಯಿಂದ ಜಾರಿದ್ರೆ ಎಷ್ಟು ಎಡವಟ್ಟಾಗುತ್ತೆ ಮನುಷ್ಯನ ಜೀವನದಲ್ಲಿ ಅನ್ನೋದಕ್ಕೆ.
ಹೌದು, ಅದನ್ನ.
ಇಲ್ಲಾಂದರೆ ನಾನು ಭವಿಷ್ಯ ಇನ್ನೊಂದು ಇನ್ನೊಂದು ದಾರಿ ನಡೀತಾ ಇತ್ತೋ ಏನೋ ಭವಿಷ್ಯ, ನಾನು ಹೇಳೋಕ್ಕಾಗಲ್ಲ.
ನಿಜ ನಿಜ ಸರ್.
ಅದೊಂದು ನನ್ನ ಜೀವನದಲ್ಲಿ ಪದೇ ಪದೇ ನೆನಪಿಗೆ ಬರುತ್ತೆ, ತಪ್ಪು ಮಾಡಿಬಿಟ್ಟೆ ತಪ್ಪು ಮಾಡಿಬಿಟ್ಟೆ ಅಂತ.
ಅದು ನಿಮಗೆ ಪಾಪ ಪ್ರಜ್ಞೆನೂ ಇದೆ.
ಇದೆ ಅದು ಅದೊಂದು ನನ್ನ ಜೀವನದಲ್ಲಿ still today I am feeling that.
Okay.
ಮಹಾನ್ ವ್ಯಕ್ತಿಗಳು, ತುಂಬ ಒಳ್ಳೆಯ ವ್ಯಕ್ತಿಗಳು.
ಹಾಂ ಹಾಂ ಹಾಂ.
ಅದಾಯಿತು. ಇನ್ನೊಂದು ಜಿ ಇನ್ನೊಂದಂದರೆ ನಾನು ಚದುರು ಚಿತ್ರಗಳು ಪಿಕ್ಚರ್ ಮಾಡಿದ್ನಲ್ಲ, ಭಾಳ ಒಳ್ಳೆಯ ವ್ಯಕ್ತಿಗಳು.
ಹಾಂ.
ಡಾಕ್ಟರ್ ಗೋಪಾಲ್ ಅರಸನ್ ಅಂತ ಭಾಳ ಒಳ್ಳೆಯವರು, ಸ್ವಲ್ಪ ನರ್ಸಿಂಗ್ ಹೋಮ್ ಇಟ್ಕೊಂಡಿದ್ದಾರೆ, ಭಾಳ ಒಳ್ಳೆಯವರು.
ಹ್ಞೂ. ಹ್ಞೂ ಹ್ಞೂ.
ಆರ್ಥಿಕವಾಗಿ ಸ್ವಲ್ಪ ಸಿಗಾಕೊಂಡ್ಬಿಟ್ರು ಅವರು ಪಾಪ.
ಹ್ಞೂ.
ಲಾಸ್ಟ್ ಲಾಸ್ಟಲ್ಲಿ ಪಿಕ್ಚರ್ ಕಂಪ್ಲೀಟ್ ಆದಮೇಲೆ
ಹ್ಞೂ.
ನಾನು ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಕೊಡಿಸಿದ್ದೆ ಯಾರಿಂದ ನಾವು ಕೈಗೆ.
ಹಾಂ.
ಆ ಇಪ್ಪತ್ತು ಸಾವಿರಕ್ಕೆ ಆವತ್ತಿನ ಬಹುಶಃ ನನ್ನ ನನ್ನ ಸ್ಥಿತಿ ಹಾಗೆ ಇತ್ತೇನೋ ಅವ್ರ. ಆ ಇಪ್ಪತ್ತು ಸಾವಿರಕ್ಕೆ ಪದೇ ಪದೇ ಹೋಗಿ ಹಿಂಸೆ ಮಾಡ್ತಿದ್ದೆ ಅವ್ರನ್ನ.
ನೀವು?
ಹ್ಞೂ, ಕೊಡ್ರಿ, ಅವ್ರನ್ನ ಹಿಂಸೆ ಮಾಡ್ತೀವಿ ಹಿಂಸೆ ಮಾಡ್ತವ್ರೆ ಅಂತ.
ಹಾಂ. ಹಾಂ, ನಿಮ್ಗೆ ಆ ಟೈಮಲ್ಲಿ ಹಂಗೆ ಅನಿಸಿಲ್ಲ?
ಅಲ್ಲ, ಅವಾಗ ನನಗೆ ಬೇಕು, ಇಪ್ಪತ್ತು ಸಾವಿರ ಕೊಡೋಕ್ಕಾಗಲ್ವ ಅಂತ ನನ್ನ ಭಾವನೆ ಅಷ್ಟೇ.
ನಿಮಗೆ ಭಾವನೆ. ಹಾಂ.
ಅವರು ಪಾಪ ಅವರು ಗೊತ್ತಿಲ್ಲ.
ಅವ್ರ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ.
ಅವರು ಆ ಕಾರಲ್ಲಿ ನಾಲ್ಕು ಜ ನಾಲ್ಕು ಪ ಏನು ಈ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಬೇಕಾಯಿತು ಅಂತ ಕಾರ್ ಅಡ ಇಟ್ಕೊಟ್ರು.
ಹಾಂ. ಹ್ಞೂ ಹ್ಞೂ. ಓ, ಅದೊಂದು ಪಾಪ.
ಅದು ನನಗೆ ಜೀವನದಲ್ಲಿ ಆಘಾತ. ಯಾಕಂದರೆ ಭಾಳ ಒಳ್ಳೆಯ ವ್ಯಕ್ತಿಗಳು, ಅವರಿಗೆ ಅಂಥ ನೋವು ಕೊಟ್ಬಿಟ್ಟಲ್ಲ ಅಂತ.
ಹಾಂ ಹಾಂ.
ಅದು ಅದು ನನ್ನ ಜೀವನದಲ್ಲಿ ಮರೆಯಲಾರದ ಇನ್ನೊಂದು ಘಟನೆ. ಒಂದು ಆವೇಶ, ಪರಿಸ್ಥಿತಿ, ಮನುಷ್ಯನ ಜೀವನದ ಪರಿಸ್ಥಿತಿ ಹೇಗಿರುತ್ತೆ ಅಂದಾಗ ಏನು ಬೇಕಾದ್ರೂ ಮಾಡಿಸುತ್ತೇನೋ ಅನ್ನೋ ಫೀಲಿಂಗ್ ಆವತ್ತಿಂದ ನನಗಿದೆ.
ಹಾಂ. ಹಾಂ. ಅವಾಗಿಂದ ನಿಮ್ಗೆ ಅದು ಕಾಡ್ತಾ ಇದೆ.
ಕಾಡ್ತಾ ಇದೆ, ತಪ್ಪಲ್ವಾ, ತಡ್ಕೋಬೋದಾಗಿತ್ತೇನೋ, ನಾನು ಮಾಡಿದ ತಪ್ಪೇನೋ ಅಂತ ಮಹಾನ್ ವ್ಯಕ್ತಿಗಳಂತ ತೊಂದರೆ ಕೊಟ್ಟನಲ್ಲ.
ಹಾಂ. ಹಾಂ.
ಬಟ್ ಅದಕ್ಕೆ ಕಾರಣ ದೇವರು, ನನ್ನ ಪರಿಸ್ಥಿತಿ ನನಗೆ ಗೊತ್ತಿಲ್ಲ. ಅದೊಂದು ನನಗೆ ಭಾಳ ಪಾಪ ಅಂದರೆ ಮರೆಯಲಾರದಂಥ ಒಂದು ಘಟನೆ ನನ್ನ ಜೀವನದಲ್ಲಿ.
ಮರಿಲಾರ್ದ. ಮರಿಲಾರ್ದಂಥ ಒಂದು ಘಟನೆ. ಹಾ ಹಾ ಹಾ.
ಈ ತಮ್ಮ ಇನ್ನು ಸಿಹಿಯಾಗಿರೋ ಘಟನೆಗಳಂದರೆ ಹೇಳೋಕ್ಕಾಗಲ್ಲ, ಭಾಳ ದಿವಸ ಸಿಹಿ ಅನುಭವಿಸಿದ್ದೀನಿ, ಕಹಿನೂ ಅನುಭವಿಸಿದ್ದೀನಿ, ಅದೆಲ್ಲ ಹೇಳೋಕ್ಕಾಗಲ್ಲ.
ಹ್ಮ್. ತುಂಬಾ ಆಗಿದಾವೆ. ಹಾ. ಹೌದು.
ಹ್ಞೂ ಹ್ಞೂ
ಹ್ಮ್ ಹ್ಮ್. ಅದು ಒಂದು ನಿಮಗೆ ಮನಸ್ಸಲ್ಲಿ ಇನ್ನೂ ಉಳಿದಿದೆ, ನಾನು ಹಂಗೆ ಮಾಡಬಾರ್ದಾಗಿತ್ತು ಆ ಟೈಮಲ್ಲಿ.
ಉಳಿದಿ ಉಳಿದಿದೆ ಉಳಿದಿ ಉಳಿದಿದೆ ಉಳಿದಿದೆ ಉಳಿದೇ ಇರುತ್ತೆ.
ಹೌದು.
ಅದು I can't, ಅದು ಡೆಸ್ಟ್ರಾಯ್ ಮಾಡೋ ವಿಚಾರ ಅಲ್ಲ ಅದು. ಆ ಎರಡು, ಯಾಕಂದರೆ ಮಹಾನ್ ವ್ಯಕ್ತಿಗಳು, ತುಂಬ ಒಳ್ಳೆಯವರು.
ಹ್ಮ್ ಹ್ಮ್ ಹ್ಮ್.
ಅಂಥ ವ್ಯಕ್ತಿಗಳು ಎಷ್ಟೋ ತೊಂದರೆ ಕೊಟ್ಬಿಟ್ಟಲ್ಲ, ಅಂಥ
ಪಶ್ಚಾತ್ತಾಪ ಅನ್ನೋದು ದೊಡ್ಡದಲ್ವಾ ಸರ್? ಇವಾಗ ಅದು ಪಶ್ಚಾತ್ತಾಪ ನಿಮ್ಗಾಗಿದೆ ಅಂದ್ರೆ ಪಶ್ಚಾತ್ತಾಪಕ್ಕಿಂತ ಹೆಚ್ಚಿದು ಯಾವುದು ಇಲ್ಲ ಅಂತ ಹೇಳ್ತಾರೆ.
ಅಂಥ ಮಹಾನ್ ವ್ಯಕ್ತಿಗಳು ತೊಂದರೆ ಕೊಟ್ಟನಲ್ಲ ಅಂತ ನನಗೆ ಬಹಳ ನೋವಿದೆ ಇವತ್ತು.
ಹೌದು.
ಬಟ್ ಆ ಒಂದು ಎಡವಟ್ಟು ಮಾತು ಎಂಥ ಒಂದು ಮಾ ಲಿಂಕ್ ಕಳ್ಕೊಂಡೆ ಅದೊಂದು.
ಎಡವಟ್ಟು ಮಾತಿಂದ ಹಾ ಇನ್ನೂ ಒಂದ್ ಸ್ವಲ್ಪ ನಾನು ಬೆಳಗ್ಬೇಕಾಗಿತ್ತು ಅಂತ ನೀವೊಂದು ಯೋಚನೆ ಮಾಡ್ತೀರಾ ಇವಾಗ.
ಹೌದು ಹೌದು. ಹಾಂ, ನಾನು ಬಂಗಾರದ ಜಿಂಕೆ ಮಾಡಿದ್ರಲ್ಲ, ಬಂಗಾರದ ಜಿಂಕೆ ನಾನೇ ಕತೆ ಎಲ್ಲ ಬರೆದು ನಾನೇ ಎಲ್ಲ ಎಲ್ಲಿ ಮಿನರ್ವಾ ಟಾಕೀಸ್ ಒಂದು ಕಾಮತ್ ಕೆಫೆ ಹೋಟ್ಲ್ ಅಂತಿದೆ, ಅಲ್ಲೇ ನಾನೇ ಎಲ್ಲ ಅದೆಲ್ಲ ಹೇಳ್ಬಿಟ್ಟು
ಹಾ. ಹಾ. ಹಾ ಹಾ. ಹೌದು ಅದು. ಹ್ಮ್.
ನಾಗಾಭರಣವರು ಬಂದು ಕೂರ್ತಿದ್ದರು ಅವ್ರ ಕತೆ ಕೇಳೋಕೆ. ಅವರೂ ಸೋಮಸುಂದರ ನರಸಿಂಹನವರು ಬರ್ತಿಲ್ಲ ಅವರಿಗೆ, ಅವರ ಪಾರ್ಟ್ನರ್ ಸೋಮಸುಂದರ ಅವರ ಅಡ್ವೊಕೇಟು.
ಹ್ಮ್ ಹ್ಮ್. ಹ್ಮ್. ಹಾ.
ನಾನೇ ಬರ್ತಿದ್ದು. ನಾಗಾಭರಣವ್ರಿಗೆ ಹೇಳಿದ್ರು, ಅವರು ಕೇಳ್ಕೊತಾ ಇದ್ದರು.
ಹ್ಮ್.
ಬಹುಶಃ ನಾನೇ ಮಾಡಬೇಕಾಗಿತ್ತು ಅನ್ನೋದು. ಆ ಟೈಮ್ನಲ್ಲಿ ನಾನು ಬೊಂಬಾಯಿಗೆ ಹೊರಟೋಗ್ಬಿಟ್ಟೆ.
ಹ್ಮ್.
ಈ ಕ್ವಾಲಿಟಿ ಲ್ಯಾಬ್ ಅಂತಿತ್ತು, ನಮ್ಮ ಗೊತ್ತಿದೆ, ಕಂಠೀರವ ಸ್ಟುಡಿಯೋದಲ್ಲಿತ್ತು.
ಹಾ. ಹ್ಮ್.
ಅವ್ರದ್ದು ಅವರು ಬೊಂಬಾಯಲ್ಲಿ ಲ್ಯಾಬ್ ಗಿಬೆಲ್ಲ ಇಟ್ಕೊಂಡಿದ್ರು. ಅವರು ಪಿಕ್ಚರ್ ಮಾಡೋದು ಕತೆ ಬರೋಕ್ಕೆ ಅಲ್ಲಿ ಹೋಗ್ಬಿಟ್ಟಿದ್ದೆ ಒಂದೂವರೆ ತಿಂಗಳು.
ಹಾ ಹಾ.
ಆ ಟೈಮಲ್ಲಿ ನನ್ನ ಆಬ್ಸೆನ್ಸಲ್ಲಿ ಅವರು ನಾಗಾಭರಣ ಅವ್ರು ಮಾಡಿದ್ರು. ಭಾಳ ಚೆನ್ನಾಗಿ ನನಗೆ ನಾ ಬಹುಶಃ
ಬಂಗಾರದ ಜಿಂಕಿ ಬರ್ತಿದ್ ನೀವಾ ಸರ್?
ಬಂಗಾರ ಜಿಂಕೆ ನಾಗಾಭರಣ ಅವರು, ವಿಷ್ಣುವರ್ಧನ್ ಅವರು ಹೀರೋ, ವಿಷ್ಣುವರ್ಧನ್, ತಾರಾ ಎಲ್ಲರೂ ಇದ್ದರು.
ನಾಗಾಭರಣ ಅವ್ರು ಬರ್ದಿದ್ದು. ಹೌದು ಹೌದು. ಹ್ಮ್ ಹ್ಮ್.
ಬಟ್ ನಾನಿದ್ದರೆ ನನಗೆ ಅವಕಾಶ ಸಿಗ್ತಿತ್ತೇನೋ ಗೊತ್ತಿಲ್ಲ. ನಾನು ಆ ಕಡೆ ಹೋದ್ಮೇಲೆ ಮಾಡಬೇಕಾಗಿತ್ತೇನೋ, ಮಾಡ್ತಿದ್ದೇನೋ.
ಹಾ, ನೀವು ಡೈರೆಕ್ಷನ್ ಮಾಡ್ಬೇಕಾಗಿತ್ತು. ಮಾಡ್ತಿದ್ರೇನೋ.
ಅದು ಅವರು ಆ ವಿ ಸಿ ಪಿ ಅವರು ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಗುಪ್ತಾ ಅವರು, ಅವರು ಬಂದು ಕತೆ ಕೇಳಿದರು.
ಅದೊಂದು ಅವಕಾಶ ನೀವು ಅಲ್ಲಿ ಹೋಗಿರೋದ್ರಿಂದ ತಪ್ಪೋಯ್ತು. ಹಾ. ಹಾ ಹಾ.
ಅದು ನಾಗಾಭರಣ ಪಾಲಿಗೆ ಹೋಯಿತು. ಬಟ್ ನಾನು ಹಂಗೆ ಮಾಡ್ತಿದ್ದೆ, ನಾಗಾಭರಣ ತುಂಬ ಚೆನ್ನಾಗಿ ಮಾಡಿದರು ಪಿಕ್ಚರ್.
ಚೆನ್ನಾಗಿ ಮಾಡಿದ್ದಾರೆ.
ನನಗಿಂತ ಚೆನ್ನಾಗಿ ನಾನು ಮಾಡಿದರೆ ಆ ಥರ ಮಾಡ್ತೀನೋ ಗೊತ್ತಿಲ್ಲ, ಚೆನ್ನಾಗಿ ಮಾಡಿದರು ನಾಗಾಭರಣ ಅವರು.
ಹೌದು. ಹಾ, ಮಾಡಿದ್ರು.
ಅದು ಆ ಅವಕಾಶ ಕಳೆದೋಯ್ತು.
ಹ್ಮ್.
ಅಲ್ಲಿ ಹೋದ್ಮೇಲೆ ಹಂಗೆ ಮಿಥುನ ಅಂತ ಪಿಕ್ಚರ್ ಮಾಡಿದ್ರು ರಂಗನಾಥ್ ಅವರು, ನಾನು ಅಲ್ಲೇ ಅಲ್ಲೇ ಶೂಟಿಂಗ್ ಹದಿನೈದು ದಿವಸ ನಾವು ಬೊಂಬೈನಲ್ಲೇ ಮಾಡಿದ್ವಿ.
ಹ್ಮ್. ಹ್ಮ್. ಹ್ಮ್, ಮುಂಬೈಯಲ್ಲಿ.
ಬೊಂಬೈನಲ್ಲಿ ಆ ಎಲ್ಲದರಿಂದ ನಾನು ಒಂದು ಎರಡು ಮೂರು ತಿಂಗಳಲ್ಲಿ ಶಿಕಾರ ಆಗಿಬಿಟ್ಟೆ.
ಹಾ ಹಾ.
ಹಾಗಾಗಿ ಅಲ್ಲೊಂದು ಅದೊಂದು ಅವಕಾಶ ಹೋಯಿತು.
ಹೋಯ್ತು, ಅದೊಂದು ಮನಸ್ಸಿಗೆ ನೋವಿದೆ.
ಆಮೇಲೆ ಹಂಗೆ ಮಿಲ್ಟ್ರಿ ಮಾವ ಗೊತ್ತಲ್ಲ, ಮಿಲ್ಟ್ರಿ ಮಾವ ಯಾರು ನಮ್ಮ ನಮ್ಮ ಕೋಮಲವರಣ್ಣವರು ಜಗ್ಗೇಶ್ ಜಗ್ಗೇಶ್ ಅವರು.
ಹಾ ಹಾ. ಜಗ್ಗೇಶ್. ಹಾ.
ಅವರು ಅವ್ರಿಗೆ ಕಾಲ್ ಶೀಟಿಗೆ ಅಂತ ಡೈಲಿ ಮನೆಯಲ್ಲಿ ಇರ್ತಿದ್ದೆ. ತುಂಬ ಆತ್ಮೀಯವಾಗಿದ್ದರು ಅವರು.
ಹಾ ಹಾ.
ತುಂಬ ಡೈಲಿ ಹೋಗ್ತಿದ್ದೆ, ಮಾಡ್ತಾಯಿದ್ದೆ, ಮಾತಾಡ್ತಿದ್ವಿ. ಅದೇ ಮಾ ರೆಡ್ಡಿಯವರೇ ನಮ್ಮ ತಮ್ಮನ ಹೀರೋ ಮಾಡಿಬಿಡೋಣ, ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿ ಅವರು ಮಾಡಿ ಸರಿ ಹಾಗೆ ಮಾಡೋಣ ಅಂತೇಳಿ ಆಮೇಲೆ ಮಿಲ್ಟ್ರಿ ಕತೆ, ಮಿಲ್ಟ್ರಿ ಮಾವ ಕತೆ ಮಾಡಿದೆ.
ಹಾ. ಕೋಮಲ್ ಅವರು. ಹಾ.
ಆವಾಗ ಕೋಮಲ್ ಹೀರೋ ಮಾಡಿದ್ದು.
ಹಾ, ಕೋಮಲ್ ಅವ್ರು ಹೀರೋ ಆಗಿದ್ರು.
ಇಲ್ಲೇ ಶೂಟಿಂಗ್ ಎಲ್ಲ ಇಲ್ಲೇ, ಈ ಸುತ್ತಮುತ್ತ ಮಂಚೇನಹಳ್ಳಿ ಮಂಚೇನಹಳ್ಳಿ ಫುಲ್ ಪಿಕ್ಚರ್ ಅದು.
ಹ್ಮ್ ಹ್ಮ್.
ಬಟ್ ಜಗ್ಗೇಶ್ ಅವ್ರು ಮಾತ್ರ ಪಾಪ ಬೆಂಗಳೂರಲ್ಲಿ ಬಂದು ಅವರು ಅವ್ರಿಗೂ ಒಂದು ಸಾಂಗು ಎಲ್ಲ ಇತ್ತು.
ಹ್ಮ್.
ಬಟ್ ನನ್ನ ಹತ್ರ ಯಾರೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಒಂದು ರೂಪಾಯಿ ಕೂಡ ಕೇಳಲಿಲ್ಲ.
ಹಾ. ಹ್ಮ್.
ಸಹಕಾರ ಕೊಟ್ಟರು, ಬಟ್ ಆರ್ಥಿಕವಾಗಿ ನಮಗೆ ಬಲ ಕೊಡಲಿಲ್ಲ, ಸ್ವಲ್ಪ ತೊಂದರೆ ಆಯಿತು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಗ ಅದನ್ನು ಆ ಪಿಕ್ಚರ್ ಹಂಗೆ ಮಾಡಿದ್ರು. ಆವಾಗ ಕೋಮಲ ಅವರು ಕೋಮಲ್ ಅವರು ಹೀರೋ ಆದರು.